ಇದೇ ಪರಿಸ್ಥಿತಿಯಲ್ಲಿ ಯಡಿಯೂರಪ್ಪನವ್ರ ಮಕ್ಕಳು ಸಿ ಎಸ್ ಸೈಟ್ ವಾಪಸ್ ಮಾಡಿದಾಗ್ಲೂ Siddaramaiah ಇದೇ ಮಾತು ಹೇಳಿದ್ರು. ತಪ್ಪಿತಸ್ಥ ಮನೋಭಾವ ಕಾಡಿದೆ ಅವರಿಗೆ, ತಪ್ಪು ಒಪ್ಕೊಂಡಂಗ ಆಗ್ಲಿಲ್ವಾ, ಈಗ ಸರೆಂಡರ್ ಮಾಡಿದ್ರು. ಈಗ ನೀವು ಇದನ್ನ ಹೇಳ್ತಾ ಇದ್ದೀರಿ.
ಇಲ್ಲಿ ಇಲ್ಲಿ that question does not raise. ತಪ್ಪಿತಸ್ಥರು ಅಂತ ಅವರು ಹೇಳೂ ಇಲ್ಲ, ನಾವು ತಪ್ಪು ಮಾಡಿದ್ನಂತೂ ಹೇಳಿಲ್ಲ. ನಾವೆಂದೂ ಆಸೆ ಪಟ್ಟವರಲ್ಲ, ಇದು ಬಯಸ್ತವರಲ್ಲ ನಮ್ಮ ಸ ಜೀವನದ ಉದ್ದಕ್ಕೂ ಅಂತ ಹೇಳಿ ಸ್ಪಷ್ಟತೆಯಿಂದ ಹೇಳಿದ್ದಾರೆ. That question does not raise.
Sir, Kumaraswamy ಹೇಳಿದ್ದಾರೆ
ಈ ಡ್ಯಾಮೇಜ್ ಅನ್ನ ಎಷ್ಟು
ಹ್ಞೂ
Siddaramaiah ಇರುವಂತ ರಾಮಕೃಷ್ಣ ನಗರದ ಕೆ ಟಿ ಏನು T K layout ಏನಿದೆ ಅಲ್ಲ,
ಕಂಟ್ರೋಲ್ ಮಾಡುತ್ತೆ ಸರ್ ಇದು? T K layout.
ಹ್ಞೂ
ಅದು ಸಹ ಇದೇ ತರ ಅಕ್ರಮ ಆಗಿದೆ, ಅದನ್ನು ಸಹ ಬೇನಾಮಿ ತೆಗೆದುಕೊಂಡಿದ್ದಾರೆ. ಆ ಪ್ರಕರಣ ಸುಪ್ರೀಂ ಕೋರ್ಟ್ ನಲ್ಲಿ ಇತ್ಯರ್ಥ ಮಾಡಿಲ್ಲ ಅಂತ ಆರೋಪ ಮಾಡಿದ್ದಾರೆ. ಮತ್ತೆ ಇವತ್ತು
ನೋಡ್ರಿ, ಹೈಕೋರ್ಟು ಸುಪ್ರೀಂ ಕೋರ್ಟು ಎಲ್ಲ ಸ್ಪಷ್ಟವಾಗಿ ತೀರ್ಮಾನ ಕೊಟ್ಟಿದ್ದಾವೆ. ವಿಜಯನಗರ ಲೇಔಟಲ್ಲಿ ಕಟ್ಟಿದ ಮನೆ ಅದಷ್ಟಕ್ಕೂ ಅದು ಅದು ದಲಿತರ ಜಮೀನು ಅಲ್ಲ, ಅದು ಬ್ಯಾಕ್ವರ್ಡ್ ಕ್ಲಾಸವರು ಅವ್ರ ಅವ್ರ ಜಮೀನನ್ನು ಕೊಟ್ಟಿರುವಂಥದ್ದು. ಇದ್ರ ವಿರುದ್ಧ ಹೈಕೋರ್ಟ್ಗೆ ಹೋದರು, ಸುಪ್ರೀಂ ಎರಡೂ ಕೋರ್ಟ್ಗಳಲ್ಲೂ ಅದು ವಜಾ ಆಗಿದೆ. ಇಲ್ಲಿರೋದು ಯಾಕೆ ಹೇಳ್ತೀರಿ?
Sir, ಈ ಕೇಜ್ರಿವಾಲ್ ಮತ್ತು ಹೇಮಂತ್ ಸೊರೇನ್ ಟ್ರ್ಯಾಕ್ ಅಲ್ಲಿ ಇಡಿ ಹೋಗ್ತಾ ಇದೆ ಅಂತ ಅನಿಸ್ತಿದೆ ಸರ್.
ಸರ್ ಸೈಟ್
ಪಂಜಾಬ್ ಅಂಡ್ ಹರಿಯಾಣ ಹೈಕೋರ್ಟಲ್ಲಿ ಒಂದು ವಾರದಿಂದ ಹೇಳಿದ್ದಾರೆ we should close E D ಅಂತ, maybe one week back. And also Supreme Court slapped on the face of E D the way it is proceeding.
ಅಲ್ಲ, ಅಂದ್ರೆ ಜೈಲಿಗೆ ತೆಗೆದುಕೊಂಡು ಅಲ್ಲಿನ ಮುಖ್ಯಮಂತ್ರಿಗಳನ್ನ ಜೈಲಿಗೆ ತೆಗೆದುಕೊಂಡು ಹೋದ್ರು ಅವರು, ಆ ಟ್ರ್ಯಾಕ್ ಅಲ್ಲಿ ಹೋಗ್ತಿದೆ ಅಂತ ಏನಾದ್ರು ಅನುಮಾನ ಇದೆ?
ನೋಡೋಣ ಯಾವ ಪ್ಯಾರಾಮೀಟ್ರಲ್ಲಿ ಅವರು I can call F I R. Lokayukta ಇದ್ದರೆ ಎಫ್ ಐ ಆರ್ ಅಂತ ಕೇಳ್ತಾರೆ. ಯಾವ ಇನ್ವೆಸ್ಟಿಗೇಷನ್ ಯಾವ ಥರ ಮಾಡ್ತಾರೆ ಅಂತ to consult legal experts.
BJP ಅದನ್ನ ಹೇಳ್ತಿದಾರಲ್ಲ ಸರ್, ಹರಿಯಾಣ ಮತ್ತು ಡೆಲ್ಲಿ ಆದ್ಮೇಲೆ ಕರ್ನಾಟಕದಲ್ಲಿ ಮುಖ್ಯಮಂತ್ರಿಗಳು ಹೋಗ್ಬೇಕಾಗತ್ತೆ ಅಂತ ಆರೋಪ ಮಾಡ್ತಿದ್ದಾರೆ BJP.
B J ಪಿಯವ್ರಿಗೆ J D S ಅವ್ರಿಗೆ ಅರ್ಜೆಂಟ್ ಇದೆ. ಎರಡು ಸಾವಿರದ ಇಪ್ಪತ್ತು ಎರಡು ಸಾವಿರದ ಹದಿನೆಂಟರಲ್ಲಿ ಮತ್ತು ಆ ಎರಡು ಸಾವಿರದ ಎಂಟರಲ್ಲಿ ಇಬ್ಬರಿಗೂ ಮ್ಯಾಂಡೇಟ್ ಕೊಟ್ಟಿರಲಿಲ್ಲ. ಮ್ಯಾಂಡೇಟ್ ಇಲ್ದಿದ್ದವರು ಡೆಮೋಕ್ರಸಿ ಕಾನ್ಸ್ಟಿಟ್ಯೂಷನ್ ಮೇಲೆ ನಂಬಿಕೆ ಸರ್ಕಾರ ಮಾಡಿದ್ರು. ಅಂಥದ್ದೇ ಪ್ರಯತ್ನ ಇದೊಂದು ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇದೆ. ಈ ಸಾರಿ ನೇರವಾಗಿ ಇನ್ಕ ಹೈಕಮಾಂಡೇ ರಾಜಭವನ್ ಮುಖಾಂತರ ಆಟ ಆಡ್ತಾ ಇದೆ.
ಸರ್, ನಿನ್ನೆ ಸಿ ಎಮ್ ಕೂಡ ಸಭೆ ಮಾಡಿದ್ರು ಕಾನೂನು ಪಂಡಿತರ ಜೊತೆಗೆ, ನೀವು ಕೂಡ ಇದ್ರಿ.
ತಾವು ಇದ್ರಿ.
ಏನು ಇದಾಗಿದೆ ಸರ್?
ಅಲ್ಲ, ಕಾನೂನಲ್ಲಿ ಏನು ಚರ್ಚೆ ಮಾಡಬೇಕು ಅಂತ ನಿಮ್ಗೆ ಹೇಳೋಕ್ಕಾಗ್ದ? ಹಾಂ, ಏನು ಚರ್ಚೆ ಮಾಡಿದೆ ಅಂದರೆ
ಅಲ್ಲ, ಧೈರ್ಯವಾಗಿದ್ದೀವಿ ಅಂತನಾದ್ರೂ ಹೇಳಿ ಸರ್.
ಅಭಯ ಹಂಡ್ರೆಡ್ ಪರ್ಸೆಂಟ್ ಇದ್ದೀರಾ ಸರ್?
ಅದು ಇದ್ದೇ ಇರುತ್ತಲ್ಲ, ಅಧೈರ್ಯ ಪಡೋಂಥದ್ದು ಏನಿದೆ?
ಅಲ್ಲ, ಈಗ ಕಾನೂನು ಹೋರಾಟ ಮಾಡಕ್ಕೆ ಇನ್ನು.
ಸಿ ಕಾ ನಮ್ಮ ನಮ್ಮ ದೇಶದ ನೆಲದ ಕಾನೂನಿನ ಮೇಲೆ ನಮಗೆ ಗೌರವ ಇದೆ, ನ್ಯಾಯಾಲಯದ ಮೇಲೆ ಗೌರವ ಇದೆ.
ಯಾಕೆ ಇನ್ನೂ ಕೂಡ ರಿಟ್ ಅರ್ಜಿ
ಕಾನೂನಾತ್ಮಕ ಹೋರಾಟಗಳು ಎಲ್ಲ ಹಂತದಲ್ಲೂ ಇದ್ದೇ ಇದ್ದಾವೆ. ಯಾವ ಮಾರ್ಗದಲ್ಲಿ ಯಾವ ಇದರಲ್ಲಿ ಮಾಡಬೇಕು ಕಾನೂನು ಸಲಹೆ ತಗೊಂಡು ಮಾಡ್ತೀವಿ.
ಸರ್, ರಾಜ್ಯಪಾಲರ ಅರ್ಜಿಯನ್ನು ನೀವು ಮತ್ತೆ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ಗೆ ಹೋಗ್ಲಿಲ್ಲ. ಲೋಕಾಯುಕ್ತ ಈಗ ಈಗ ಇಡೀ ಎಫ್ I R ದಾಖಲಾಗಿದೆ, ಈಗ ಅದನ್ನ ಪ್ರಶ್ನೆ ಮಾಡಿ ಸುಪ್ರೀಂ ಕೋರ್ಟ್ ಹೋಗ್ತೀರಾ? ಯಾವ್ದ ಬಗ್ಗೆ ನೀವು ಎಫ್ I R ಅನ್ನ ಮತ್ತೆ ಸ್ಕ್ವಾಶ್ ಮಾಡಿ ಅಂತ ನೀವು ಹೋಗ್ಲಿಲ್ಲ ಅಂದ್ರೆ ತಪ್ಪು.
ನಾವು ಲೀಗಲ್ಲಾಗಿ ಲೀಗಲ್ ಲೀಗಲ್ಲಾಗಿ ಏನು ಮಾಡಬೇಕು ಅದು ಮಾಡ್ತೀವಿ.
ನೀವು ಎಲ್ಲ ಒಂದ್ ಕಡೆ ಒಪ್ಕೊಂಡಂದಿಂದ ಆಗಿದೆ ಅಂತ ಅನ್ಸುತ್ತೆ.
ಅದನ್ನು ನಿಮ್ಗೆ ಹೇಳೋ ಅಗತ್ಯ ಇಲ್ಲ.